PAVAGADA ತಾಲೂಕಿನ ದೊಡ್ಡಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಆಸ್ಪತ್ರೆ ಶನಿವಾರ ಬಾಗಿಲು ತೆಗೆದೇ ಇಲ್ಲ. ಬೆಳಗ್ಗೆ 9 ಗಂಟೆಗೆ ಕಾದುಕೊಂಡ ವೃದ್ಧೆಯೊಬ್ಬಳು ಚಿಕಿತ್ಸೆಗಾಗಿ ಅಳಲು ತೋಡಿಕೊಳ್ಳುತ್ತಿರುವ ದೃಶ್ಯ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ವೈರಲ್ ಆಗಿದೆ. ದೊಡ್ಡಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಆಸ್ಪತ್ರೆ ಇದ್ದು, ಈ ಒಂದು ಆಸ್ಪತ್ರೆಯಲ್ಲಿ ವೈದ್ಯರು, ಸ್ಟಾಫ್ ನರ್ಸುಗಳು, ಡಿ ಗ್ರೂಪ್ಗಳು ಯಾರೂ ಇರುವುದಿಲ್ಲಂತೆ. ಯಾವಾಗ ಅಂದರೆ ಆವಾಗ ಬರುತ್ತಾರಂತೆ, ಹೋಗುತ್ತಾರಂತೆ. ಇಲ್ಲಿ ಚಿಕಿತ್ಸೆಗಾಗಿ ಬಂದ ರೋಗಿಗಳು ಪರದಾಡುತ್ತಾರಂತೆ. ಈಗಂತ ಈ ಒಂದು ಗ್ರಾಮಸ್ಥರು, ಅಂದರೆ ದೊಡ್ಡಳ್ಳಿ ಗ್ರಾಮದ ಪಕ್ಕದ ಕೇರಂಪುರದ ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ವೃದ್ಧೆಯೊಬ್ಬಳು ಶನಿವಾರ 9 ಗಂಟೆಗೆ ಚಿಕಿತ್ಸೆಗೆ ಬಂದು ತನ್ನ ಅಳಲನ್ನು ತೋಡಿಕೊಳ್ಳುತ್ತಿರುವುದು ನೋಡಿ.
ఏం జాస్తి సీరియస్ ఉందా?
నిన్న చాలా సీరియస్ అయిపోయింది తక్కలు
ఇంచా పైన రాలే డాక్టర్లు.
ఎవరో డాక్టర్ తీసుకొచ్చి
ఉండు కంప్లీట్ చేస్తాము. ఆయిల్ ఆయిల్ కొద్దిగా కొద్ది తాగి నీళ్ళు కూడా లేవు.
నీళ్ళు లేవు స్వామి.
ఈడ ఊరు ఇంచా పని ఆకలి చేయలేవు కదా. సరే ఇప్పుడు.
ఆయన వచ్చి
ನಮ್ಮ ಹೆಸರು ಪರಮೇಶ್ ಅಂತ, ಕೇರಂಪುರ. ಇದು ದೊಡ್ಡಹಳ್ಳಿ ಸರ್ಕಾರಿ ಹಾಸ್ಪಿಟ್ಲು. ಸುಮಾರು ಸಲ ನಾನು PHO 2-3 ಸಲ ಕಂಪ್ಲೇಂಟ್ ಮಾಡಿದ್ದೀನಿ ಸರ್, ಇಲ್ಲಿ ಒಬ್ಬ ಒಳ್ಳೆ ಡಾಕ್ಟ್ರನ್ನ ಹಾಕ್ರಿ, ಇಲ್ಲಾಂದರೆ ಒಬ್ಬ ಸ್ಟಾಫ್ ನರ್ಸ್ ಕೊಡ್ರಿ ಅಂತ. ಏನು ಕಿವಿಗೆ ಹಾಕೊಳ್ಳಿಲ್ಲ ನೋಡಿ. ಇಷ್ಟೊತ್ತಾದರೂ ಸುಮಾರು 11 ಗಂಟೆ ಆಗಿದೆ, ಒಬ್ಬ ಡಾಕ್ಟ್ರ್ ಇಲ್ಲ, ಒಬ್ಬ ನರ್ಸ್ ಯಾರು ಹಾಸ್ಪಿಟ್ಲ್ ಓಪನ್ ಸ್ಟಾಫ್ ಒಬ್ಬರಿಲ್ಲ ನೋಡಿ. ಅವ್ರು ಕೆಳಗಡೆ ಬಿದ್ದಿದ್ದಾರೆ ಪಾಪ ಪೇಷಂಟ್ ಅವರು. ಎಷ್ಟು ನಾನು
9 ಗಂಟೆ 9:30.
ತುಂಬಾ ಸೀರಿಯಸ್ ಆಗಿದೆ ಸರ್ ಅವರು, ತುಂಬಾ ಹೆಚ್ಚು ಕಡಿಮೆ ಆಗಿದೆ ಅವ್ರಿಗೆ.
ಸರ್ ಇದು PHO ಬಗ್ಗೆ ಒಂದೆರಡು ಸಲ ಕಂಪ್ಲೇಂಟ್ ಮಾಡಿದ್ದೀನಿ.
ಅವ್ರಿಗೆ ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ ಪಾಪ ಅವರು. ಯಾರು ಇಲ್ಲ ಅಂತ ಬೆಳಗ್ಗೆ ನಿನ್ನೆನೂ ಬಂದಿದ್ದಂತೆ, ಇವತ್ತು ಬಂದಿದ್ದಾರೆ, ಆದ್ರೂ ಯಾರು ಇಲ್ಲ ಇಲ್ಲಿ.
ನಮ್ಮ ಮಗ ನಮ್ಮ ತಂಗಿ ಮಗನೇ, ಆದ್ರೂ ಕಷ್ಟದಾಗದಾರಪ್ಪ ಅವರು, ಅದು ಹೇಳ್ಬಾರ್ದು ಅಂತ.
ಇದು ಆದಷ್ಟು ಇದನ್ನ MLAಗೂ ಪ್ಲಸ್ ನಮ್ಮ DC ಸಾಹೇಬ್ರಿಗೂ ಸ್ವಲ್ಪ ಬೇಗ ತಲುಪಿಸೋ ವ್ಯವಸ್ಥೆ ಮಾಡಬೇಕು.
ಆದಷ್ಟು ನೀವು ಈ ಹಾಸ್ಪಿಟಲ್ ಬಂದು ಕೇರ್ ತಗೋಬೇಕು.
ಪ್ರೆಸ್ ಅವರು ನೋಡಿ, ಸ್ವಲ್ಪ ಆ್ಯಕ್ಷನ್ ತಗೊಳ್ಳಿ ಸರ್. ಸುಮಾರು ಸಲ ಕಂಪ್ಲೇಂಟ್ ಮಾಡಿದೀವಿ, ಇದ್ರ ಬಗ್ಗೆ ಒಬ್ಬನ ಗಮನ
ಅವರು ಎಷ್ಟೊತ್ತಿಗೆ ಬಂದಿದ್ದರು?
ಇವ್ರ ಹೆಸರು ಸೀತಮ್ಮ ಅಂತೇಳಿ, 60 ವರ್ಷ, ದೊಡ್ಡಹಳ್ಳಿ ಇಲ್ಲೇ.
ಹರಿಸಿಲ್ಲ. ಇವ್ರ ಹೆಸರು ಸೀತಮ್ಮ ಅಂತ, ದೊಡ್ಡಹಳ್ಳಿ.
ಪಾಪ ಅವ್ರಿಗೆ ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ.
ನೋಡಿ, ನಾವು ಇಲ್ಲಿ ನೀರು ತಂದು ಅವ್ರು ಕುಡಿಸಿ ಸ್ವಲ್ಪ ಈಗ ಮಲಸಿದೀವಿ, ಬಿದ್ದಿದ್ರು ಕೆಳಗಡೆ.
ನಾವೇ ನೀರು ಗೀರು ತಂದು ಕುಡಿಸಿ ಮಲಗಿಸಿದೀವಿ ನಾವು ಇವಾಗ.
9 ಗಂಟೆಯಿಂದ ಇಲ್ಲೇ ಇದ್ದೀರಾ ನೀವು?
9 ಗಂಟೆಯಿಂದ ಬಂದು 9 ಗಂಟೆಯಿಂದ ಇಲ್ಲೇ ಇದ್ದಾರೆ ಅವರು. ಯಾರು ಅವ್ರು ಕೇರ್ ಮಾಡೋರು ಇಲ್ಲ ಪಾಪ ಇಲ್ಲಿ.
ಇದು ದಯವಿಟ್ಟು ಸ್ವಲ್ಪ ಬೇಗ ಅಧಿಕಾರಿಗಳೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬೇಗ ಗಮನ ಹರಿಸ್ಬೇಕು.
ಇವರು ನಾನು ಬಂದ ಮೇಲೆ ಬಂದ್ರು.
MLA ಸಾಹೇಬರು ಪ್ಲಸ್ DC ಸಾಹೇಬರು ಸ್ವಲ್ಪ ಆ್ಯಕ್ಷನ್ ತಗೋಬೇಕು ಇದ್ರ ಬಗ್ಗೆನು. ನೋಡಿ ಸರ್.
ಒಂದು ಸುಂದರವಾದ ದೇವಸ್ಥಾನವನ್ನು ನಿರ್ಮಿಸಿ ಅದರಲ್ಲಿ ಪೂಜೆ ಮಾಡಲು ಅರ್ಚಕರು ಇಲ್ಲ ಅಂದರೆ ಯಾವ ಪರಿಸ್ಥಿತಿ ಇರಬೇಕು, ಅದೇ ರೀತಿ ಪರಿಸ್ಥಿತಿ ಈಗ ದೊಡ್ಡಳ್ಳಿಯಲ್ಲಿದೆ. ಲಕ್ಷಾಂತರ ವೆಚ್ಚದಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿ ಅಲ್ಲಿ ಸೂಕ್ತವಾದ ವೈದ್ಯರು ಮತ್ತು ಸಿಬ್ಬಂದಿಯನ್ನು ನೇಮಿಸದೇ ಇದ್ದರೆ ಸರ್ಕಾರಿಯ ಆಸ್ಪತ್ರೆಯ ಎಲ್ಲ ಆಶೋತ್ತರಗಳು ವ್ಯರ್ಥವಾಗುತ್ತದೆ. ಈಗಲಾದರೂ ಸಂಬಂಧಪಟ್ಟ ತಾಲೂಕು ವೈದ್ಯಾಧಿಕಾರಿಗಳು, ಜಿಲ್ಲಾ ವೈದ್ಯಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು. ಈ ಒಂದು ದೊಡ್ಡಳ್ಳಿಯಲ್ಲಿ ಸೂಕ್ತವಾದಂಥ ಸರ್ಕಾರಿ ಆಸ್ಪತ್ರೆಗೆ ವೈದ್ಯರನ್ನು ಮತ್ತು ಸ್ಟಾಫನ್ನು ನೇಮಿಸಬೇಕೆಂದು ಕೇರಂಪುರ ಮತ್ತು ದೊಡ್ಡಳ್ಳಿ ಗ್ರಾಮಸ್ಥರು ಒತ್ತಾಯಿಸುತ್ತಿದ್ದಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಯಿತು. ನಾಳೆ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮ್ರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.